ಬೀದಿ ನಾಯಿ ಕಡಿತ ಸಮಸ್ಯೆಯಿಂದ ಬೇಲೂರು ತಾಲೂಕು ಅರೆಹಳ್ಳಿಯ ಜನ ಕಂಗಾಲಾಗಿ ಹೋಗಿದ್ದಾರೆ. ಒಂದು ವಾರದಲ್ಲಿ ಸತತ 3 ಬಾರಿ ನಾಯಿ ದಾಳಿಗೆ ಒಳಗಾಗಿರುವ ಇಲ್ಲಿಯ ಮಕ್ಕಳು ಬೀದಿಯಲ್ಲಿ ಓಡಾಡಲು ಭಯಭೀತರಾಗಿದ್ದಾರೆ. 3 ವರ್ಷದ ಮೊಹಮ್ಮದ್ ಅಯಾನ್ ಎಂಬ ಮಗುವಿಗೆ ಭಾನುವಾರ ಮಧ್ಯಾಹ್ನ ಬೀದಿ ನಾಯಿ ಭಯಾನಕವಾಗಿ ಕಚ್ಚಿ ಗಾಯಗೊಳಿಸಿದೆ. ಮಗು ಬದುಕಿ ಉಳಿದಿದ್ದೇ ಪವಾಡ ಎಂಬಂತೆ ಗೋಚರಿಸುತ್ತಿದೆ. ಮುಖ ಸೇರಿದಂತೆ ದೇಹದ ಅನೇಕ ಭಾಗಗಳನ್ನ ನಾಯಿ ಕಚ್ಚಿ ಕಿತ್ತು ಹಾಕಿದೆ. ಬಡ ಕುಟುಂಬದ ಈ ಬಾಲಕ ತಂದೆ ಜಮೀರ್ ಪಾಷಾ ಗಾರೆ ಕೆಲಸ ಮಾಡಿ ಬದುಕ್ತಿದ್ದಾರೆ. ಮಗುವಿನ ಹೆಚ್ಚಿನ ಚಿಕಿತ್ಸೆಗಾಗಿ ಸಕಲೇಶಪುರದ ಕ್ರಾಪರ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬೀದಿ ನಾಯಿಗಳ ಸಮಸ್ಯೆ ಹಾಸನ ಜಿಲ್ಲೆಯ ಎಲ್ಲ ಪ್ರದೇಶಗಳಲ್ಲೂ ಕಾಡುತ್ತಿದೆ. ಈ ಸಮಸ್ಯೆಯನ್ನ ಪರಿಹಾರ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ಮುಂದಾಗ್ತಿಲ್ಲ. ನಾಯಿಗಳ ಸಂತಾನ ಹರಣ ಮಾಡುವ ಮೂಲಕ ಬೀದಿ ನಾಯಿಗಳ ಸಂತತಿಯನ್ನ ನಿಯಂತ್ರಣ ಮಾಡಬಹುದಾಗಿತ್ತು. ಈ ಮೂಲಕ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಬಹುದಾಗಿದೆ. ಆದರೆ ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಆಡಳಿತ ಯಾವುದೇ ರೀತಿಯ ಮುತುವರ್ಜಿಯನ್ನ ವಹಿಸ್ತಿಲ್ಲ. ಮಕ್ಕಳೆಂದರೆ ಪೋಷಕರಿಗೆ ಪಂಚಪ್ರಾಣ. ಮಕ್ಕಳ ಪ್ರಾಣಕ್ಕೆ ಕಂಟಕವಾಗಿರುವ ಬೀದಿ ನಾಯಿ ಹಾವಳಿಯನ್ನ ತಡೆಯಲು ಜಿಲ್ಲಾಡಳಿತ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳಬೇಕು, ಮಾನವೀಯತೆಗೆ ಒತ್ತು ನೀಡಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.